ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೆಯೇ ಇವಾಗ ಬೆಳಿಗ್ಗೆ 8 ಗಂಟೆ ಆಗ್ತಾ ಬಂತು. ತುಂಬಾ ಚೆನ್ನಾಗಿ ಬಿಸಿಲಂತೂ ಇದೆ. ಹಾಗೆ ಇವಾಗ ಬಿಸಿಲು ಸ್ವಲ್ಪ ಜಾಸ್ತಿಯಾಗಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಚಳಿಗಾಲದಲ್ಲೂ ಕೂಡ ಸ್ವಲ್ಪ ಟೆಂಪರೇಚರ್ ಜಾಸ್ತಿನೇ ಇದೆ. ಇನ್ನು ಬೇಸಿಗೆನಲ್ಲಿ ಯಾವ ತರ ಆಗುತ್ತೋ ಗೊತ್ತಿಲ್ಲ. ಹಾಗೇನೆ ನೀರಾವರಿ ಎಲ್ಲ ಶುರುವಾಗಿದೆ ಇವಾಗ. ಹಂಗೆ ಟ್ಯಾಂಕ್ ಅಲ್ಲಿ ನೀರೆಷ್ಟಿದೆ ಅಂತ ನೋಡ್ಕೊಂಡ್ ಬರೋಣ ಅಂತ ಬಂದೆ. ನಮ್ಮ ತೋಟಗಳು ತುಂಬಾನೇ ಸ್ಲೋಪ್ ಆಗಿರೋದ್ರಿಂದ 3ರಿಂದ 4 ಶಿಫ್ಟ್ ಬೇಕಾಗುತ್ತೆ. ಅಂದ್ರೆ ಒಂದೊಂದು ಪ್ಲಾಟ್ ಗಳಿಗೆ ಒಂದೊಂದು ಟೈಮ್ ಅಲ್ಲಿ ನೀರ್ ಕೊಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲಾ ಪ್ಲಾಟ್ಗೂ ಒಂದೇ ಸರ ನೀರಾವರಿ ಮಾಡಿದ್ರೆ ಪ್ರೆಷರ್ ಮೇಂಟೈನ್ ಆಗದೆ ಕರೆಕ್ಟ್ ಆಗಿ ನೀರು ಹೋಗಲ್ಲ ಎಲ್ಲಾ ಪ್ಲಾಟ್ಗೂ ಒಂದೇ ತರ. ಅದಕ್ಕೋಸ್ಕರ ಹಾಗೇನೆ 2 ಶಿಫ್ಟ್ ಅನ್ನ ಇವಾಗ ಬೆಳಿಗ್ಗೆ ಮಾಡ್ತೀನಿ, ಉಳಿದಿರೋದನ್ನ ಮಧ್ಯಾಹ್ನ ನಂತರ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಲಾಸ್ಟ್ ಬ್ಲಾಗ್ ಅಲ್ಲಿ ನೀವು ನೋಡಿದ್ರಿ ಕಾಳು ಮೆಣಸಿನ ಬಳ್ಳಿಗಳನ್ನ ನಾಟಿ ಮಾಡಿರೋದು. ಅರೌಂಡ್ ಒಂದು ದಿನಕ್ಕೆ ಒಂದು 20-30 ಗಿಡಗಳನ್ನ ನಾಟಿ ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ ಸದ್ಯಕ್ಕೆ. ಹಂಗೆ ಗಿಡಗಳು ಕೂಡ ಅಷ್ಟೇ ಜಾಸ್ತಿಯಾಗಿ ಅವೈಲೇಬಲ್ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬುಕಿಂಗ್ ಎಲ್ಲ ಮಾಡಿರೋದಿದೆ ಅಲ್ಲ, ಸೊ ಅವ್ರಿಗೆಲ್ಲ ಕೊಡೋದಿದೆ, ಅದಕ್ಕೋಸ್ಕರ ಸ್ವಲ್ಪ ಸಿಗ್ತಾ ಇದೆ ಇವಾಗ ನಮ್ಗೆ ನಾಟಿ ಮಾಡೋದಕ್ಕೆ. ನಾವು ಯೂಶುವಲಿ ಇವಾಗ ಡಬಲ್ ಗ್ರಾಫ್ಟಿಂಗ್ ಅನ್ನೇ ನಾಟಿ ಮಾಡ್ತಾ ಇದೀವಿ. ರಿಸಲ್ಟ್ ಯಾವ ತರ ಬರುತ್ತೆ ಅಂತ ಫ್ಯೂಚರ್ ಅಲ್ಲಿ ನೋಡ್ಬೇಕು, ಅದಕ್ಕೋಸ್ಕರ. ಹಾಗೇನೆ ನಮ್ಮ ಚಾನಲ್ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ಚಾನಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಫಿಲ್ಟರ್ ಕ್ಲೀನಿಂಗ್ ಕೆಲಸ ಎಲ್ಲ ಆಗಿದೆ ಆಲ್ರೆಡಿ. ಇನ್ನೇನಿದ್ರು ನೀರನ್ನ ಹಾಯಿಸೋದು. ಹಂಗೆ ಅಪ್ಪ ತೋಟದ ಕಡೆ ಹೋಗ್ತಾ ಇದ್ದಾರೆ. ಹಂಗೆ ಗೇಟ್ ವಾಲ್ ಒಂದನ್ನ ತಿರುಗಿಸೋದಕ್ಕೆ ಹೇಳಿದ್ದೆ, ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಹಂಗೆ ನೀವು ನೋಡಿ ಇಲ್ಲಿ ಕಾಳು ಮೆಣಸಿನ ಬಳ್ಳಿಗಳನ್ನ PVC ಪೈಪಲ್ಲಿ ಹಾಕಿರೋದು. ಆಕ್ಚುಲಿ ಏನಂದ್ರೆ ಇದು ಸಕ್ಸಸ್ ಆಗಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಅದರ ಮಾಹಿತಿಯನ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೇನೆ ಉಳಿದಿರೋ ಕಂಬಗಳನ್ನ ಹಾಕ್ಬೇಕಿತ್ತು, ಬಟ್ ಟೈಮೇ ಸಿಗ್ತಾ ಇಲ್ಲ ಇವಾಗ, ಬೇರೆಲ್ಲ ಕೆಲಸಗಳಿದೆ. ಹಾಗೇನೆ ವರ್ಕರ್ಸ್ಗೆ ಇವಾಗ ಕಾಳು ಮೆಣಸಿನ ಹಾರ್ವೆಸ್ಟಿಂಗ್ ಕೆಲಸಗಳು ಶುರುವಾಗಿದೆ ಅಲ್ವಾ, ಸೊ ಅವರು ಅದರಲ್ಲಿ ಬ್ಯುಸಿ ಇರ್ತಾರೆ. ನೋಡ್ಬೇಕು, ಸ್ವಲ್ಪ ದಿನಗಳ ನಂತರ ಆ ಕೆಲಸವನ್ನ ಮಾಡ್ಬೇಕು. ಹಂಗೇನೆ ಅಡಿಕೆ ಕೊಯ್ಲಾಗಿ ಆಲ್ಮೋಸ್ಟ್ ಒಂದ್ ತಿಂಗಳಾಗ್ತಾ ಬಂತು ಇವಾಗ. ಇವಾಗ ಇನ್ನೂ ಜಾಸ್ತಿ ಏನೂ ಇಲ್ಲ ಕೊಯ್ಲು ಮಾಡುವಷ್ಟು, ನಾವೇ ದೋಟಿಯ ಸಹಾಯದಿಂದ ತೆಗೆಯೋಣ ಅಂತ ಅನ್ಕೊಂಡಿದೀವಿ. ಎಸ್, ಇವಾಗ ಇರಿಗೇಷನ್ ಶುರು ಮಾಡೋದು. ಅರೌಂಡ್ ಒಂದು 1 ಗಂಟೆಗಳ ಕಾಲ ಇವಾಗ ಪ್ರತಿದಿನ ನೀರನ್ನ ಕೊಡ್ತಾ ಇದೀವಿ. ಬನ್ನಿ, ಬೇರೆಲ್ಲ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆವಾಗ ಸಿಗ್ತೀನಿ.
ಇವಾಗ 500 ಗಿಡಗಳನ್ನು ಪಿಕ್ ಮಾಡಿ ಸಪ್ರೇಟಾಗಿ ಇಟ್ಟಾಯಿತು. ಇನ್ನು ತಗೊಂಡೋಗೋರು ಬರ್ತಾರೆ ಒಂದೆರಡು ದಿನದಲ್ಲಿ. ಇದರಲ್ಲಿ 300 ಗಿಡಗಳಿದೆ. ಹಾಗೆಯೇ ಆ ಕಡೆ ಕಾರ್ನರಲ್ಲಿ 200 ಗಿಡಗಳನ್ನು ಇಟ್ಟಿದ್ದೀನಿ. ಹಾಗೆಯೇ ಇನ್ನೂ ಸ್ವಲ್ಪ ಗಿಡಗಳಿದೆ, ಬಟ್ ಅದನ್ನು ಇನ್ನೂ ಸ್ವಲ್ಪ ದಿನಗಳ ನಂತರ ಕೊಡೋದಕ್ಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇನ್ನೂ 2 ಎಲೆಗಳು ಬಂದಿದೆ ಅಷ್ಟೇ. ಮಿನಿಮಮ್ 3 ಎಲೆ ಬಂದ ಮೇಲೇ ಅದನ್ನು ಕೊಡೋದು. ಬಟ್ ಇಷ್ಟು ಲೆಂತ್ ಬಂದರೆ ತುಂಬ ಚೆನ್ನಾಗಿರುತ್ತೆ ನಾಟಿ ಮಾಡೋದಕ್ಕೆ. ಬಟ್ ಟ್ರಾನ್ಸ್ಪೋರ್ಟ್ ಟೈಮಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಲೆಂತ್ ಜಾಸ್ತಿ ಇರುವಾಗ, ಶೇಕ್ ಆಗುವಾಗ ವೆಯ್ಟ್ಗೆ ಮುರಿದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಲೆಂತ್ ಇದ್ದರೆ ತುಂಬಾ ಒಳ್ಳೆಯದು.
ಎನಿವೇಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬೇರೆ ಸ್ವಲ್ಪ ಕೆಲಸ ಇದೆ, ಏನು ಅಂತ ತೋರಿಸ್ತೀನಿ ಬನ್ನಿ.
ಇವಾಗ ನೋಡಿ ಇಲ್ಲಿ ನೆಕ್ಸ್ಟ್ ಸೀಸನ್ಗೆ ಬೇಕಾಗಿರೋ ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನೆಲ್ಲ ನಾಟಿ ಮಾಡಿ ಕೆಲವು ದಿನಗಳಾಯಿತು. ಅದಕ್ಕೋಸ್ಕರ ಪ್ರತಿದಿನ ಸ್ವಲ್ಪ ನೀರನ್ನು ಹಾಯಿಸ್ಬೇಕಾಗುತ್ತೆ, ಇಲ್ಲಾಂದರೆ ಅದು ಒಣಗೋಗುತ್ತೆ, ಅದರ ಚಿಗುರುಗಳು ಇನ್ನೇನು ಬರೋದಕ್ಕೆ ಶುರುವಾಗುತ್ತಲ್ವ, ಅದಕ್ಕೋಸ್ಕರ. ಹಿಪ್ಪಲಿ ಕಡ್ಡಿಗಳ ಸಕ್ಸಸ್ ರೇಟ್ ಯಾವ ಥರ ಇದೆ ಅಂತ ಕೆಲವೊಬ್ರು ಕೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಾನು ಆನ್ಸರನ್ನು ಕೊಡ್ತಾ ಇದ್ದೀನಿ. 100% ಆಗಿ ನಾಟಿ ಮಾಡಿರೋ ಎಲ್ಲ ಕಡ್ಡಿಗಳು ಅದು ಚಿಗುರ್ಕೊಳ್ಳಲ್ಲ. ಅರೌಂಡ್ ಒಂದು 60% ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಬಾರಿ ಮಳೆಗಾಲದಲ್ಲಂತೂ ತುಂಬಾ ಕಡಿಮೆ ಇರುತ್ತೆ ಸಕ್ಸಸ್ ರೇಟ್ ಹಿಪ್ಪಲಿಯದ್ದು. ಈ ಟೈಮಲ್ಲಿ ನಾಟಿ ಮಾಡಿದರೆ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಬಟ್ ಸಕ್ಸಸ್ ರೇಟ್ 100% ಅಂತೂ ಖಂಡಿತವಾಗ್ಲೂ ಬರಲ್ಲ, 80% ಕೂಡ ಬರೋದು ಕಷ್ಟ ಕೆಲವೊಂದು ಬಾರಿ. ಅಡಿಕೆ ಕೊಯ್ಲು ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳೇ ಆಯಿತು ಅಂತಲೇ ಹೇಳ್ಬೋದು. ಅಡಿಕೆ ಇವಾಗ ನೋಡಿ ಒಣಗೋದಕ್ಕೆ ಶುರುವಾಗಿದೆ. ಯೂಶಲಿ ನಾವು ಕಾಲು ಹಾಕ್ತೀವಿ ಅಂತ ಹೇಳಿದ್ರೆ ಕಾಲಿನ ಸಹಾಯದಿಂದ ಅಡಿಕೆಯನ್ನು ಮಗುಚ್ತೀವಿ ಚೆನ್ನಾಗಿ ಒಣಗೋದಕ್ಕೆ. ಇವಾಗ ಅಪ್ಪ ನೋಡಿ ಇಲ್ಲಿ ಈ ಥರ ರಾಶಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಲೈನ್ ಮಾಡಿ. ಒಂದು 2 ದಿನಗಳ ಕಾಲ ಈ ಥರ ಬಿಟ್ಟು ಆಮೇಲೆ ತಿರ್ಗಾ ಸ್ಪ್ರೆಡ್ ಮಾಡೋಣ ಅಂತ ಹೇಳಿದ್ರು. ಅವಾಗ ಅಡಿಕೆಗಳು ಚೆನ್ನಾಗಿ ರೊಟೇಟ್ ಆಗಿ ಎಲ್ಲ ಕಡೆನೂ ಚೆನ್ನಾಗಿ ಒಣಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರನೂ ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಕಾಲು ಹಾಕ್ತಾರೆ. ಸೊ ಆ ಥರ ಮಾಡೋದ್ರಿಂದ ಅಡಿಕೆ ಚೆನ್ನಾಗಿ ಒಣಗುತ್ತೆ. ಮೇಯ್ನ್ ಉದ್ದೇಶ ಅಷ್ಟೇ, ಚೆನ್ನಾಗಿ ಒಣಗಬೇಕು ಅಡಿಕೆ, ಆವಾಗ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಆಗುತ್ತೆ.
ನೋಡಿ, ಒಂದು ಹೊಸದಾಗಿ ಸ್ಪ್ರೇ ಪಂಪ್ ಅನ್ನ ತಗೊಂಡ್ಬಂದಿದ್ದೀನಿ. 16 ಲೀಟರ್ದು ಇದು. ಇದು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿರೋದು. ಕೊರಿಯರ್ ಚಾರ್ಜ್ ಎಲ್ಲ ಸೇರ್ಬಿಟ್ಟು 1500ಕ್ಕೆ ಸಿಕ್ಕಿದೆ. ಇದು ಮ್ಯಾನುವಲ್ ಆಗಿ ಆಪರೇಟ್ ಮಾಡೋದು. ನೋಡಿ, ಇದು 16 ಲೀಟರ್ನ ಕ್ಯಾನ್ ಅನ್ನ ಬೆನ್ನಿಗೆ ಹಾಕೊಂಡು ಮ್ಯಾನುವಲ್ ಆಗಿ ಆಪರೇಟ್ ಮಾಡೋದಕ್ಕಾಗುತ್ತೆ. ನಾನು ಇದನ್ನ ಏನಕ್ಕೆ ಚೂಸ್ ಮಾಡಿದೆ ಅಂತ ಹೇಳಿದ್ರೆ, ಕಳೆದ 4 ವರ್ಷದಿಂದ ಅನ್ಸುತ್ತೆ ಬ್ಯಾಟ್ರಿ ಸ್ಪ್ರೇಯರ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಇದೇ ತರದ್ದು ಮ್ಯಾನುವಲ್ ಆಗಲ್ಲ, ಬ್ಯಾಟ್ರಿನಲ್ಲಿ ಆಪರೇಟ್ ಆಗೋದು. ಬಟ್ ಅದು ತುಂಬಾನೇ ಕಂಪ್ಲೇಂಟ್ಸ್ ಬರ್ತಾ ಇತ್ತು ಕಳೆದ 2 ವರ್ಷದಿಂದ. ಏನು ಈ ತರದ ಸ್ಪ್ರೇಯರ್ ಅನ್ನ ಜಾಸ್ತಿಯಾಗಿ ಯೂಸ್ ಮಾಡಲ್ಲ ಅಲ್ವಾ, ವರ್ಷಕ್ಕೆ ಒಂದೆರಡು ಬಾರಿ ಯೂಸ್ ಮಾಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಬ್ಯಾಟ್ರಿ ಆಪರೇಟೆಡ್ ಸ್ಪ್ರೇಯರ್ ಅನ್ನ ತಗೊಂಡ್ರೆ ಅದು ಬ್ಯಾಟ್ರಿ ಅಷ್ಟೊಂದು ಬಾಳಿಕೆ ಬರಲ್ಲ. ಕಳೆದ 2 ವರ್ಷದಲ್ಲಿ 3 ಬಾರಿ ಚೇಂಜ್ ಮಾಡಿದ್ದೀನಿ ಬ್ಯಾಟ್ರಿಯನ್ನ. ನೋಡಿ, ಈ ತರ ಬ್ಯಾಟ್ರಿ ಇರುತ್ತೆ, 12 ವೋಲ್ಟ್ ಬ್ಯಾಟ್ರಿ ಇದು. ಇದು ಆವಾಗ ಆವಾಗ ಕಂಪ್ಲೇಂಟ್ ಬರ್ತಾ ಇರುತ್ತೆ, ನಾವು ಜಾಸ್ತಿಯಾಗಿ ಯೂಸ್ ಮಾಡಲ್ಲ ಅಲ್ವಾ. ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ರೆ ಆ ತರ ಸ್ಪ್ರೇಯರ್ ಅನ್ನ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಾವು ಮ್ಯಾನುವಲ್ ಆಗಿರೋದನ್ನೇ ತಗೊಂಡೆ ಈ ಬಾರಿ. ನೋಡೋಣ ಯಾವ ತರ ಆಗುತ್ತೆ ಅಂತ. ಹಾಗೇನೆ ಬ್ಯಾಟ್ರಿದಾದ್ರೆ 3000 ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿರೋದಕ್ಕೆ ಅದಕ್ಕೋಸ್ಕರ ಮ್ಯಾನುವಲ್ ಆಗಿರೋದನ್ನೇ ತಗೊಂಡಿರೋದು. 16 ಲೀಟರ್ದು ನೋಡೋದಕ್ಕೆ ಚೆನ್ನಾಗಿದೆ, ಒಂದು ಬಾರಿ ಯೂಸ್ ಮಾಡಿದ್ದೀನಿ ಆಲ್ರೆಡಿ. ಹಾಗೇನೆ ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ ಅಲ್ವಾ ಕಾಳು ಮೆಣಸಿನ ಬಳ್ಳಿಗಳನ್ನ ನಾಟಿ ಮಾಡಿರೋದು. ಸೊ ಅಂತ ಜಾಗಗಳಿಗೆ ಇವಾಗ ಹೋಗ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ NPK ಹಾಗೇನೆ ಇನ್ಸೆಕ್ಟಿಸೈಡ್ ಅನ್ನ ಸ್ಪ್ರೇ ಮಾಡ್ಬೇಕು, ಇಲ್ಲಾಂದ್ರೆ ಅದರ ಚಿಗುರುಗಳನ್ನ ಕೀಟ ತಿನ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ
16 ಲೀಟರ್ನ ಸ್ಪ್ರೇಯರ್ ಆಗಿರೋದ್ರಿಂದ ಜಾಸ್ತಿ ವೇಟು ಇರಲ್ಲ, ಬೆನ್ನಿಗೆ ಹಾಕೋದಕ್ಕೂ ಸ್ವಲ್ಪ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು.
ಫಸ್ಟ್ ಇವಾಗ ನಿನ್ನೆ ಪ್ಲಾಂಟ್ ಮಾಡಿರೋ ಗಿಡಗಳಿಂದ ಶುರು ಮಾಡ್ತೀನಿ. ಇದರಲ್ಲಿ ಇನ್ಸೆಕ್ಟಿಸೈಡ್ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಿದ್ದೀನಿ ಅಷ್ಟೇ. ಮೇಯ್ನ್ ಆಗಿ NPK fertiliser, ಹಾಗೇನೆ ಸಲ್ಫೇಟ್ ಆಫ್ ಪೊಟ್ಯಾಶ್, ಆಮೇಲೆ ಮ್ಯಾಗ್ನೀಷಿಯಂ ಸಲ್ಫೇಟ್ ಅನ್ನ ಸ್ವಲ್ಪ ಹಾಕಿದ್ದೀನಿ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ತಿರ್ಗಾ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡೋ ಕೆಲಸ ತಿರ್ಗಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಗುಂಡಿಗಳನ್ನು ತೆಗೆಯೋದಕ್ಕೆ ಆಲ್ರೆಡಿ ಹೇಳಿದ್ದೆ. ಸೊ ಅಷ್ಟು ಗಿಡಗಳನ್ನು ತಗೊಂಡು ಬಂದು ಇವಾಗ ನಾಟಿ ಮಾಡೋದಕ್ಕೆ ಅಂತ ಹೊರಟಿರೋದು. ಹಾಗೆಯೇ ಇರಿಗೇಷನ್ನ ಶುರು ಮಾಡೋದಕ್ಕಿಂತ ಮುಂಚೆ ನಾಟಿ ಮಾಡ್ತಾ ಇದ್ದೀನಿ. ಆವಾಗ ಆ ದಿನದ ನೀರು ಕೂಡ ಅದಕ್ಕೆ ಸಿಗುತ್ತೆ. ಆ ಉದ್ದೇಶದಿಂದ ಇವಾಗ ನೋಡಿ ಇಲ್ಲಿ ನಾಟಿ ಮಾಡೋ ಕೆಲಸ ಆಲ್ಮೋಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕೆಲಸ ಆಗಿ ಇನ್ನೇನು ಮನೆ ಕಡೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಟ್ಯಾಂಕ್ ಹತ್ರ ಏನೋ ಸೌಂಡ್ ಕೇಳಿಸ್ತು. ಏನು ಅಂತ ನೋಡಿದ್ರೆ ಒಂದು ನಾಗರಹಾವು ಹೋಗ್ತಾ ಇತ್ತು. ತರಗೆಲೆಗಳ ಮೇಲೆಲ್ಲ ಹೋಗುವಾಗ ಕರೆಕ್ಟಾಗಿ ಸೌಂಡ್ ಕೇಳಿಸುತ್ತೆ. ಅದಕ್ಕೋಸ್ಕರ ಏನು ಅಂತ ನೋಡೋಕೆ ಹೋದಾಗ ಗೊತ್ತಾಯಿತು. ನೋಡಿ ಇಲ್ಲಿ ವಿಡಿಯೋದಲ್ಲೂ ಅಷ್ಟೇ ಕರೆಕ್ಟಾಗಿ ಕಾಣಿಸ್ತಾ ಇದೆ ನಿಮಗೆ ಇದು ನಾಗರಹಾವು ಅನ್ನೋದು. ತೋಟದಲ್ಲಿ ಓಡಾಡುವಾಗೆಲ್ಲ ತುಂಬಾ ಕೇರ್ಫುಲ್ ಆಗಿರಬೇಕಾಗುತ್ತೆ. ನಮ್ಮಿಂದ ಅವುಗಳಿಗೆ ಯಾವುದೇ ತೊಂದರೆ ಆಗಿಲ್ಲ ಅಂದರೆ ಅವುಗಳು ಕೂಡ ಅಷ್ಟೇ ನಮಗೆ ಯಾವುದೇ ತೊಂದರೆನೂ ಕೊಡಲ್ಲ. ನೀವು ಅಷ್ಟೇ ತೋಟದಲ್ಲಿ ಓಡಾಡುವಾಗ ತುಂಬಾ ಕೇರ್ಫುಲ್ ಆಗಿ ಓಡಾಡಿ ಅಂತ ಹೇಳ್ತಾ ಮುಂದೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗೆಯೇ ಮನೆ ಕಡೆ ಬಂದು ಇವಾಗ ಇಲ್ಲಿ ಬ್ಯಾಟ್ರಿ ಸ್ಪ್ರೇ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ. ಅದು ಏನು ಅಂತ ಚೆಕ್ ಮಾಡೋದಕ್ಕೆ ಹೊರಟಿದ್ದೀನಿ. ಇವಾಗ ಒಂದು ಸ್ಪ್ರೇ ಮೋಟಾರ್ ಕೂಡ ಇತ್ತಲ್ಲ, ಸೊ ಅದನ್ನು ಕೂಡ ಎಕ್ಸ್ಟ್ರಾ ಒಂದು ಆರ್ಡರ್ ಮಾಡಿದ್ದೆ. ಬಟ್ ಹಳೇದನ್ನು ಕೂಡ ಫಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ, ಏನು ಫಾಲ್ಟ್ ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಡ್ರಿಪ್ ಇರಿಗೇಷನ್ ಮುಖಾಂತರ ತೋಟಕ್ಕೆ ಗೊಬ್ಬರವನ್ನು ಕೊಡೋದಕ್ಕೆ ನಾನು ಈ ಪಂಪನ್ನು ಯೂಸ್ ಮಾಡ್ತಾ ಇದ್ದೀನಿ. ವೆಂಚುರಿ ಮುಖಾಂತರ ಡೈಲ್ಯೂಟ್ ಮಾಡಿರೋ ಫರ್ಟಿಲೈಸರನ್ನು ಪುಷ್ ಮಾಡೋದಕ್ಕೆ ಈ ಪಂಪ್ ಹೆಲ್ಪ್ ಆಗುತ್ತೆ. ಇದನ್ನು ಏನು ಫಾಲ್ಟು ಅಂತ ಚೆಕ್ ಮಾಡ್ತಾ ಮಾಡ್ತಾ ಕೊನೆಗೆ ಗೊತ್ತಾಯಿತು, ಒಂದು ಪ್ಲಗ್ ಸಾಕೆಟ್ಗೆ ಕರೆಂಟು ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಬ್ಯಾಟ್ರಿ ಕರೆಕ್ಟಾಗಿ ಚಾರ್ಜ್ ಆಗ್ತಾ ಇರಲಿಲ್ಲ ಅಂತ. ಪ್ರಾಬ್ಲಮ್ ಏನು ಅಂತ ಕೊನೆಗೆ ಗೊತ್ತಾಯ್ತಲ್ಲ ಅಂತ ಖುಷಿ ಆಯಿತು. ಸೊ ಬಾಕಿ ಇರೋ ಐಟಮ್ಸ್ಗಳನ್ನೆಲ್ಲ ಫಿಕ್ಸ್ ಮಾಡಿ ಬ್ಯಾಟ್ರಿಯನ್ನು ಚಾರ್ಜ್ಗೆ ಹಾಕ್ದೆ. ಮಗಳಂತೂ ಸ್ಟಾರ್ಟಿಂಗಿಂದ ಕೊನೆ ತನಕನೂ ಜೊತೆನೇ ಕೂತಿದ್ಲು. ಅವಳಿಗೂ ಅಷ್ಟೇ ಆಟ ಆಡೋದಕ್ಕೆ ಏನಾದರೂ ಸಿಗುತ್ತೆ ಅನ್ನೋ ಒಂದು ಆಸೆ ಇರುತ್ತೆ ಅಲ್ವಾ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಥರ್ಮೋಕಾಲಲ್ಲಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಇದು ಫೀಲ್ ಸ್ಟಾರ್ ಅಂತ ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿರೋದು. ನೀವು ಕೂಡ ಇದನ್ನು ಆರ್ಡ್ರ್ ಮಾಡಿ ಬ್ಯಾಟ್ರಿಗೆ ಒಂದು ಫಿಕ್ಸ್ ಮಾಡಿದ್ರೆ ನಿಮಗೆ ಸಿಂಪಲ್ ಆಗಿರೋ ಒಂದು ಬ್ಯಾಟ್ರಿ ಸ್ಪ್ರೇಯರನ್ನು ಮಾಡ್ಕೊಬೋದು. ಸ್ನೇಹಿತರೆ, ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ವಿಡಿಯೋ ಇಷ್ಟ ಆದರೆ ಹಾಗೆಯೇ ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿಗಳು ಕೆಲವೊಂದು ನಿಮಗೆ ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ದಿನ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.